ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವುದಾದ್ರೂ ಒಬ್ಬ ವ್ಯಕ್ತಿ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅನ್ವಯ ಬಂಧನಕ್ಕೆ ಒಳಗಾಗಿದ್ದಾನೆ ಅಂದರೆ ಆತನನ್ನು ಬಿಡಿಸಿಕೊಂಡು ಬರಲಿಕ್ಕೆ ಮುಂಚೂಣಿಯಲ್ಲಿ ನಿಲ್ಲುವ ವ್ಯಕ್ತಿ ಹೆಸರು ಕಪಿಲ್ ಸಿಬಲ್. ಇನ್ಯಾವುದೋ ವ್ಯಕ್ತಿ ಫಾಸಿ ಶಿಕ್ಷೆಗೆ ಗುರಿಯಾಗಿದ್ದಾನೆ, ದೇಶಕ್ಕೆ ಬೆಂಕಿ ವಿಚಿತ್ರಕಾರಿ ಕೆಲಸ ಮಾಡಿದ್ದಾನೆ, ಆತನನ್ನು ಬಿಡಿಸಿಕೊಂಡು ಬರಲು ಕೋರ್ಟಿಗೆ ನುಗ್ಗುವ ವ್ಯಕ್ತಿ ಹೆಸರು ಕಪಿಲ್ ಸಿಬಲ್. ಇನ್ಯಾವುದೋ ವ್ಯಕ್ತಿ ಮನೆಯಲ್ಲಿ ಬಾಂಬನ್ನು ಇಟ್ಕೊಂಡಿದ್ದಾನೆ, ಆತನನ್ನು ಪೊಲೀಸರು ಬಂಧಿಸಿದ್ದಾರೆ, ಆತನ ಬಿಡುಗಡೆಗೆ ಯಾರಾದರೂ ಓಡಾಡ್ತಾ ಇದ್ದಾರೆ ಅಂದರೆ ಆ ವ್ಯಕ್ತಿ ಹೆಸರು ಕಪಿಲ್ ಸಿಬಲ್. ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಒಂದಷ್ಟು ಹೆಸರುಗಳು ಎಷ್ಟು ಜನಜನಿತವಾಗಿಬಿಟ್ಟಿದ್ದಾವೆ ಅಂದರೆ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ, ಅದು ಈ ದೇಶದ ವಿರುದ್ಧವಾಗಿ ಮಾರಕವಾಗಿ ಕೆಲಸ ಮಾಡ್ತಾ ಇರುವಂಥ ಆರೋಪ ಹೊಂದಿದಂಥ ಪ್ರಕರಣ ಇದೆ ಅಂದರೆ ಅಲ್ಲಿ ಆ ಕೇಸನ್ನು ತೆಗೆದುಕೊಂಡು ವಿಚಾರಣೆಗೆ ವಾದಿಯ ಪರವಾಗಿ ನಿಲ್ಲುವ ವ್ಯಕ್ತಿಯ ಹೆಸರು ಕಪಿಲ್ ಸಿಬಲ್ ಆಗಿರುತ್ತೆ. ಅಂಥದ್ದೇ ಮತ್ತೊಂದು ಪ್ರಕರಣವನ್ನು ಇವತ್ತು ತಮ್ಮೆದುರಿಗೆ ಹೇಳ್ತೇನೆ. ತಮಗೆಲ್ಲ ಗೊತ್ತು, ಲೇಹ್ ಲಡಾಖ್ನಲ್ಲಿ ನಡೆದಂಥ ಭಾಳ ದೊಡ್ಡದಾದಂಥ ದಂಗೆ, ದಂಗೆ ಅಂತಲೇ ಹೇಳಬೇಕು ಅದಕ್ಕೆ. ಅದರ ಭೂವ್ಯಾಪ್ತಿ ಭಾಳ ದೊಡ್ಡದು ಲೇಹ್ ಲಡಾಖ್ದು, ಆದರೆ ಜನಸಂಖ್ಯೆ ತೀರ ಕಮ್ಮಿ. ಅಂಥ ಪ್ರದೇಶದಲ್ಲಿ ಭೌಗೋಳಿಕವಾದ ಈ ರೀತಿಯಾದಂಥ ವೈಪರೀತ್ಯ ಇರುವಂಥ ಜಾಗದಲ್ಲಿ ಜನ ದಂಗೆ ಎದ್ದು ಕಂಡ ಕಂಡ ಕಡೆ ಲೂಟಿ ಮಾಡಿ ಬೆಂಕಿ ಹಚ್ಚಿ ಆಮೇಲೆ ನಾಲ್ಕು ಜನರ ಸಾವಿಗೆ ತೊಂಬತ್ತು ಜನರು ಗಾಯಾಳುಗಳಾಗಲಿಕ್ಕೆ ಕಾರಣೀಭೂತ ಆದ ವ್ಯಕ್ತಿಯನ್ನು ರಾಷ್ಟ್ರೀಯ ಭದ್ರತಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತರ ಪ್ರಕಾರ ಬಂಧಿಸಿದ ಸಂದರ್ಭದಲ್ಲಿ ಆತನನ್ನು ಬಿಡುಗಡೆಗೆ ಆತನ ಪತ್ನಿಯ ಪರವಾಗಿ ನಿಲ್ಲುವ ವ್ಯಕ್ತಿ ಕಪಿಲ್ ಸಿಬಲ್ ಆಗದೆ ಬೇರೆ ಯಾರೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಈ SonAM WANGCHUK ಅನ್ನುವಂಥ ಒಬ್ಬ ಪರಿಸರವಾದಿಯ ಬಂಧನ ಆಯಿತು. ಈತ ಕ್ಲೈಮೇಟ್ ಆಕ್ಟಿವಿಸ್ಟ್ ಅಂತ ಕರ್ಕೊತಾ ಇದ್ದ, ಹವಾಮಾನ ಹೋರಾಟಗಾರ ಅಂತ. ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ, ಹಿಮಾಲಯ ಪರ್ವತದ ಉಷ್ಣತೆಯ ಬಗ್ಗೆ, ಅದರ ಬಗ್ಗೆ ಎಲ್ಲ ಈತ ಮಾತಾಡ್ತಾ ಇದ್ದ ಪ್ರಾರಂಭದ ದಿನಗಳಲ್ಲಿ. ಅದಾದಮೇಲೆ ಈತನ ಆ ಮೋಡಸ್ ಆಪರಂಡಿ ಬೇರೆ ಬೇರೆ ರೀತಿಯಲ್ಲಿ ಬದಲಾಯಿತು. ಕೊನೆಗೆ ಈತನ ಬೇಡಿಕೆ ಈ ಲೇಹ್ ಲಡಾಖಿಗೆ ರಾಜ್ಯ ಸ್ಥಾನಮಾನ ಕೊಡಬೇಕು, ಅಲ್ಲಿ ಆಡಳಿತ ಭಾಷೆಯಾಗಿ ಸ್ಥಳೀಯ ಭಾಷೆ ಆಗಬೇಕು, ಮಹಿಳೆಯರಿಗೆ ಮೀಸಲಾತಿ ದೊರಕಬೇಕು, ಈ ರೀತಿಯಾದಂಥ ಬೇರೆ ಬೇರೆ ಬೇಡಿಕೆಗಳನ್ನ ಈತ ಇಡ್ಲಿಕ್ಕೆ ಶುರು ಮಾಡ್ದ. ಅದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಯಾವುದೇ ಒಂದು ಪ್ರದೇಶದಲ್ಲಿರುವಾಗ ಆ ಭೌಗೋಳಿಕವಾಗಿ ಅದಕ್ಕೆ ಬೇಕಾದಂಥ ನ್ಯಾಯಸಮ್ಮತವಾದಂಥ ಕೆಲಸಗಳ ಆಗಲಿ ಅಂತ ಯಾವುದಾದ್ರೂ ಹೋರಾಟಗಾರ ಪ್ರಯತ್ನ ಮಾಡಿದರೆ ಅದನ್ನು ವಿರೋಧಿಸುವುದು ಯಾವತ್ತೂ ತರವಲ್ಲ. ನಾವು ಎಂದೂ ಕೂಡ ಅದನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಬಾರದು. ಆದರೆ ಆ ಛದ್ಮವೇಷವನ್ನು ಧರಿಸಿ ದೇಶದ ಆಂತರಿಕವಾದಂಥ ಭದ್ರತೆಗೆ ಧಕ್ಕೆಯನ್ನು ತರೋದು, ದೇಶದ ಸಾರ್ವಭೌಮತೆಗೆ ತೊಂದರೆಯನ್ನುಂಟು ಮಾಡೋದು ಮತ್ತು ಆಯಕಟ್ಟಿನ ಜಾಗದಲ್ಲಿರುವಂಥ ಪ್ರದೇಶ, ಒಂದು ಕಡೆ ಅಫ್ಘಾನಿಸ್ತಾನ, ಇನ್ನೊಂದು ಕಡೆ ಚೈನಾ, ಇನ್ನೊಂದು ಕಡೆ ಪಾಕಿಸ್ತಾನ, ಹೀಗಿರುವಂಥ ಲಡಾಖ್ನಂಥ ಲಡಾಖ್ನಲ್ಲಿ ಯುವ ಪೀಳಿಗೆಯನ್ನು ರೊಚ್ಚಿಗೆ ಎಬ್ಬಿಸಿ ಬೆಂಕಿ ಹಚ್ಚಲಿಕ್ಕೆ ಪ್ರೇರೇಪಿಸುವುದು, ಇದು ರಾಷ್ಟ್ರೀಯ ಭದ್ರತೆಯ ಲೋಪ ಅಲ್ಲದೆ ಬೇರೆ ಇನ್ನೇನು ಅಂತ ನನಗೆ ದಯವಿಟ್ಟು ನೀವು ಹೇಳಿ. SonAM WANGCHUK ಯಾವ ಒಬ್ಬ ವ್ಯಕ್ತಿ ಹವಾಮಾನದ ಹೋರಾಟಗಾರ ಅಂತ ಕರ್ಸ್ಕೊಂಡಿದ್ನೋ, ಯಾವ ವ್ಯಕ್ತಿ ಪರಿಸರವಾದಿ ಅಂತ ಕರ್ಸ್ಕೊಂಡಿದ್ನೋ, ಕಾಲಾಂತರದಲ್ಲಿ ಆತ ಒಬ್ಬ ರಾಜಕೀಯ ಹೋರಾಟಗಾರ ಆಗಿ ಬದಲಾವಣೆ ಹೊಂದ್ತಾನೆ, ಛದ್ಮವೇಷವನ್ನು ಧರಿಸ್ತಾನೆ. ಕಾಲಾಂತರದಲ್ಲಿ ಯಾವ ಕೇಂದ್ರದಿಂದ ನಿರಂತರವಾಗಿ ಫಂಡಿಂಗ್ ಆಗಿ ಯಾವ ಲೇಹ್ ಲಡಾಖಿಗೆ ಇನ್ನಿಲ್ಲದ ಸೌಲಭ್ಯಗಳು ಬರಲಿಕ್ಕೆ ಶುರುವಾಗ್ತಾವೋ ಅವಾಗ ಇದ್ದಕ್ಕಿದ್ದ ಹಾಗೆ ವಿದೇಶಗಳ ಫಂಡುಗಳನ್ನು ತೆಗೆದುಕೊಂಡು ಮೋಡಸ್ ಆಪರಂಡಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಾಲ್ಕು ಜನರ ಸಾವು, ತೊಂಬತ್ತು ಜನ ಗಾಯಾಳುಗಳು. ಇಂಥ ವ್ಯಕ್ತಿಯನ್ನು ಸುಮ್ಮನೆ ಬಿಟ್ಟು ಬಿಡಲಿಕ್ಕೆ ಸಾಧ್ಯವಾ? ಈತನ ಪತ್ನಿ ಕೇಸ್ ಹಾಕ್ತಾರೆ, ಗೀತಾಂಜಲಿ ಜೆ ಆಂಗ್ಮೋ ಅಂತ ಆಕೆ ಹೆಸರು. ಗೀತಾಂಜಲಿ ಆಂಗ್ಮೋ ಹೋಗಿ ಕಪಿಲ್ ಸಿಬಲ್ ಅವ್ರನ್ನ ಬೇಡ್ಕೋತಾರೆ. ನೋಡಿ, ಈ ದೇಶದ ವಿಚಿತ್ರ ಎಂಥದಂದರೆ ಐದು ಕೋಟಿಗಿಂತ ಹೆಚ್ಚು ಕೇಸುಗಳು ಭಾರತ ದೇಶದಲ್ಲಿ ಪೆಂಡಿಂಗ್ ಇರುವಂಥದ್ದು. ಯಾವ ಪ್ರಕರಣವನ್ನು ಯಾವ ಕೋರ್ಟಿಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಕನಿಷ್ಠ ಶಿಷ್ಟಾಚಾರ ಇಲ್ಲದೆ ಒಂದು ಪ್ರಕರಣ ಹೈಕೋರ್ಟಿನಲ್ಲಿ ವಿಚಾರಣೆಗೆ ಬರಬಹುದಾದಂಥ ಈ ಪ್ರಕರಣವನ್ನು, SonAM WANGCHUK ಪ್ರಕರಣವನ್ನು ಕಪಿಲ್ ಸಿಬಲ್ ನೇರವಾಗಿ ತೆಗೆದುಕೊಂಡು ಹೋಗೋದು ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟಿಗೆ ತೆಗೆದುಕೊಂಡು ಹೋದ ತಕ್ಷಣ ರಿಜಿಸ್ಟ್ರಿಯಲ್ಲಿ ಇದು ಮೆನ್ಷನ್ ಆಗತ್ತೆ, ತಕ್ಷಣದಲ್ಲಿ ಇದನ್ನು ಇದಕ್ಕೆ ಕರೆಸಲಾಗತ್ತೆ, ಡೇಟ್ ಕೊಡಲಾಗತ್ತೆ, ವಿಚಾರಣೆ ಶುರುವಾಗಿಬಿಡುತ್ತೆ. ವಿಚಿತ್ರ ನೋಡಿ ಹೇಗಿದೆ. ಅಕ್ಟೋಬರ್ ಆರನೇ ತಾರೀಕು ವಿಚಾರಣೆ ನಡೆದಿತ್ತು. ಅದಾದಮೇಲೆ ಅಕ್ಟೋಬರ್ ಹದಿಮೂರು, ಹದಿನಾಲ್ಕು, ಕೊನೆಗೆ ಹದಿನೈದನೇ ತಾರೀಕು ಕೇಸನ್ನು ಕುರಿತು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಜಡ್ಜ್ ಎರಡು ರಿಯಾಯಿತಿಗಳನ್ನು ಈ SonAM WANGCHUKನ ಪತ್ನಿ ಗೀತಾಂಜಲಿ ಅವರಿಗೆ ಕೊಡ್ತಾರೆ. ಈ ಪ್ರಕರಣ ಇದ್ದದ್ದು ಜಡ್ಜ್ಗಳಾದಂಥ Justice Arvind Kumar, Justice N V Anjaria ಅವ್ರ ಬೆಂಚ್, ಅರವಿಂದ್ ಕುಮಾರ್ ಮತ್ತು ಅಂಜಾರಿಯಾ ಆನರಬಲ್ ಜಸ್ಟಿಸ್ ಅವ್ರ ಬೆಂಚಿನಲ್ಲಿ ಬಂದಂಥ ಪ್ರಕರಣ. ಅವರು ನೇರವಾಗಿ ಕಿತ್ತು ಬಿಸಾಕಿ ಕೋರ್ಟ್ಗೆ ಹೋಗೋ ಹೈಕೋರ್ಟ್ಗೆ, ಅಲ್ಲಿ ನೀನು ಕೇಳ್ಕೊಂಬಾ, ಅಲ್ಲಿ ಆಗದೇ ಇದ್ದರೂ ಸುಪ್ರೀಂ ಕೋರ್ಟಿಗೆ ತೊಗೊಂಡು ಬಾ ಅಂತ ನೇರವಾಗಿ ಹೇಳ್ಬೋದಿತ್ತು. ಅಡ್ಮಿಟ್ ಮಾಡಿಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡ್ಮೇಲೆ ಇವರ ತಾಪತ್ರಯಗಳು ಭಾಳ ವಿಚಿತ್ರವಾಗಿರ್ತವೆ. ಮಜಾ ಅಂದರೆ ಇಲ್ಲಿಯವರೆಗೂ ಕಪಿಲ್ ಸಿಬಲ್ ತೆಗೆದುಕೊಂಡಿರುವ ಹೋಗಿರುವ ಪ್ರಕರಣಗಳನ್ನು ನೋಡಿ, ಅವರು ಕೊಡುವ ಅಫಿಡವಿಟ್ಗಳನ್ನು ನೋಡಿ, ಅದು ಒಂದಕ್ಕೆ ಒಂದು ತಾಳೆ ಆಗ್ತಿರೋದಿಲ್ಲ. ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ ನಿಮ್ಗೆ ಹೇಳ್ತೇನೆ. ಏನಪ್ಪ ಅಂತಂದರೆ, ಈ ಬಿಹಾರದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತು. ಆ ಸಂದರ್ಭದಲ್ಲಿ ಕೋರ್ಟ್ಗೆ ಈತ ಹೇಳಿದ್ದೇನೆಂದರೆ, ಹನ್ನೊಂದು ಅಂಶಗಳನ್ನು ಕೊಟ್ಟಿದ್ದಾರೆ ಚುನಾವಣಾ ಆಯೋಗದವರು, ಇದನ್ನು ಯಾರಾದರೂ ಪೂರೈಸಲಿಕ್ಕೆ ಸಾಧ್ಯವಾ ಅಂತ ಆರ್ಗ್ಯುಮೆಂಟ್ ಮಾಡಿದರು.
ವಾಸ್ತವವಾಗಿದ್ದದ್ದೇನೆಂದರೆ ಹನ್ನೊಂದು ಅಂಶಗಳನ್ನು ಕೊಟ್ಟು ಇದರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ವೋಟರ್ I D ಪಡಿಬೇಕು ಅಂದರೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕು, ಇಲ್ಲ ಅಂದರೆ ಅದ ಮತ್ತೊಂದು ಇರಬೇಕು, ಅದಿಲ್ಲ ಅಂತಂದರೆ ಡೇಟ್ ಆಫ್ ಬರ್ತ್ ಇರಬೇಕು, ಅಲ್ಲ ಸ್ಕೂಲ್ ಸರ್ಟಿಫಿಕೇಟ್ ಇರಬೇಕು, ಇಲ್ಲ ಮನೆ ರೆಂಟ್ ಅಗ್ರಿಮೆಂಟ್ ಇರಬೇಕು. ಹೀಗೆ ಹನ್ನೊಂದು ಅವಕಾಶಗಳನ್ನು ಕೊಟ್ಟಾಗ ಈತ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಮಾಡಿದ್ದು ಹೇಗೆ ಅಂದರೆ ಹನ್ನೊಂದು ಹನ್ನೊಂದು ಡಾಕ್ಯುಮೆಂಟ್ಗಳನ್ನು, ದಾಖಲಾತಿಗಳನ್ನು ಕೇಳಿದ್ದಾರೆ. ಆ ದಾಖಲಾತಿಯನ್ನು ಕೊಟ್ಟು ಯಾರಾದರೂ ರಿಜಿಸ್ಟರ್ ಮಾಡ್ಸೋಕ್ಕೆ ಸಾಧ್ಯನಾ, ವೋಟರ್ I D ಪಡೆಯೋಕ್ಕೆ ಸಾಧ್ಯನಾ? ಇದು ದೊಡ್ಡ ಮೋಡಸ್ ಆಪರೆಂಡಿ ಅಂತ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾರೆ. ಜೈಲಿನಲ್ಲಿ ಆತನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಾಗ್ತಾ ಇರುತ್ತೆ. ಜೈಲಿನಲ್ಲಿ ಆತನ ಬಗ್ಗೆ ಒಂದು ಚೂರು ಕಾಳಜಿ ಮಾಡ್ತಾ ಇಲ್ಲ, ಆತನ ಆರೋಗ್ಯದಲ್ಲಿ ವೈಪರೀತ್ಯ ಆಗಿದೆ, ಆದ್ದರಿಂದ ಸ್ಪೆಷಲ್ ಆದಂಥ ಒಂದು ಸೆಲ್ಲನ್ನು, ಒಂದು ಕಮಿಟಿಯನ್ನು ಮಾಡಿ ಅಂತ ಈತ ಕೋರ್ಟ್ ಮುಂದೆ ಸಬ್ಮಿಷನ್ ಮಾಡ್ತಾರೆ. ಒಂದಲ್ಲ ಎರಡಲ್ಲ, ನಾವು ಈ ಥರ ಬಗ್ಗೆ ಮಾತನಾಡಿದ ಕೇಸ್ಗಳಲ್ಲೆಲ್ಲ ಇದೇ ರೀತಿಯ ಸಮಸ್ಯೆ. ಇಲ್ಲಿ ಕೂಡ ಅದನ್ನೇ ಮಾಡಿದರು. ಗೀತಾಂಜಲಿ ಆಂಗ್ಮೋ ಅಂತೇನು ಈತನ ಪತ್ನಿ ಇದ್ದಾರೆ, ಸೋನಂ ವಾಂಗ್ಚುಕ್ನ ಪತ್ನಿ, ಆಕೆ ಹೇಳ್ತಾರೆ ಈತನನ್ನ ತೆಗೆದುಕೊಂಡು ಹೋಗಿ ರಾಜಸ್ಥಾನದ ಜೋಧಪುರದ ಜೈಲಿನಲ್ಲಿ ಯಾಕೆ ಇಟ್ಟಿದ್ದೀರಿ ಅಂತ ಕಪಿಲ್ ಸಿಬಲ್ ಪ್ರಶ್ನೆ. ಮಜಾ ನೋಡಿ ಹೆಂಗಿದೆ. ಭಾರತ ದೇಶದ ಒಂದು ಜೈಲಿನಲ್ಲಿ ಸೋನಂ ವಾಂಗ್ಚುಕ್ನನ್ನು ಇಟ್ಟರೆ ಅದು ಯಾವ ರೀತಿ ಅಪರಾಧ ಮತ್ತು ಹೇಗೆ ಕಾನೂನಿಗೆ ವಿರುದ್ಧವಾದದ್ದು ಅಂತ ಹೇಳಬೇಕು. ತಗೊಂಡೋಗಿ ಅಂಡಮಾನ್ ಕಾಳಾಪಾನಿ ಶಿಕ್ಷೆ ಕೊಟ್ಟಿದ್ರೆ ಹೌದಪ್ಪ ನೀವು ಕಾನೂನನ್ನು ಬಿಟ್ಟು ಮಾಡಿದ್ದೀರಿ ಅಂತ ಹೇಳ್ಬೋದು. ಭಾರತದ ಯಾವುದೇ ಭಾಗದಲ್ಲಾದರೂ ಬಂಧಿಸಿ ಆತನನ್ನು ಜೈಲಿನಲ್ಲಿ ಇಡ್ಬೋದು. ಅಗತ್ಯ ಬಿದ್ದಾಗ ಕಾನ್ಫರೆನ್ಸ್ ಮೂಲಕ ಆತನ ಜೊತೆ ಜಡ್ಜ್ಗಳು ಮಾತಾಡಲಿಕ್ಕೆ ಅವಕಾಶ ಇರುವಂಥ ಕಾಲಘಟ್ಟದಲ್ಲಿ ಇವತ್ತು ನ್ಯಾಯ ವ್ಯವಸ್ಥೆ ನಡೀತಾ ಇದೆ. ಹಾಗಿದ್ದಾಗ ಈತನ ಅಬ್ಜೆಕ್ಷನ್ ಏನು ಅಂದರೆ, ಸೋನಂ ವಾಂಗ್ಚುಕ್ ಅವರು ತೆಗೆದುಕೊಂಡು ಹೋಗಿ ರಾಜಸ್ಥಾನದ ಜ ಜೋಧ್ಪುರ್ ಜೈಲಿನಲ್ಲಿ ಇಟ್ಟಿದ್ದಾರೆ. ಎರಡನೇದ್ದು, ಆತನ ಆರೋಗ್ಯ ಸ್ಥಿತಿ ತೀರಾ ಹದಗೆಟ್ಟಿರುವ ಸಾಧ್ಯತೆ ಇದೆ, ಇದರ ಕುರಿತು ಮಾಹಿತಿ ಕೊಡಿ. ಹೆಂಗಿದೆ ಸ್ವಾಮಿ? ಈ ದೇಶದಲ್ಲಿ ಯಾರ್ಯಾರು ಜೈಲಿಗೆ ಹೋಗ್ತಾರೋ ಅವರೆಲ್ಲರ ಆರೋಗ್ಯ ಸ್ಥಿತಿ ಹದಗೆಟ್ಟು ಹೋಗಿರುತ್ತೆ. ಉದಾಹರಣೆಗೆ ಮೊನ್ನೆ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿದ್ದಾಗಿನ ದಿನ ವ್ಯವಸ್ಥೆಯನ್ನು ನೋಡ್ಕೊಳ್ಳಿ. ಯಾವ ಮಟ್ಟಿಗೆ ಕೋರ್ಟ್ ಮೇಲೆ ಒತ್ತಡವನ್ನು ಹೇರಲಾಯಿತು ಅಂದರೆ, ಆತನಿಗೋಸ್ಕರ All India Institute of Medical ಸೈನ್ಸ್ನ ಒಂದು ಕಮಿಟಿಯನ್ನು ನೇಮಿಸಲಾಯಿತು. ಅವ್ರ ಕೆಲಸ ಏನಂದ್ರೆ ಪ್ರತಿ ದಿವಸ ಹೋಗೋದು, ಅರವಿಂದ್ ಕೇಜ್ರಿವಾಲ್ನ ಸಕ್ಕರೆ ಪ್ರಮಾಣವನ್ನು ನೋಡ್ಕೊಂಬರೋದು, ಆತನ ಬಿ ಪಿಯನ್ನು ಚೆಕ್ ಮಾಡೋದು. ಯಾಕೆಂದರೆ ಇವರ ಸಬ್ಮಿಷನ್ ಹೇಗಿರ್ತಿತ್ತು, ವಾದ ಮಂಡನೆ ಹೇಗಿರ್ತಿತ್ತು ಅಂದರೆ, ಇವರ ಲಾಯರ್ ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದು, ನನ್ನ ಕಕ್ಷಿದಾರರಾದಂಥ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ವಿಪರೀತ ಸಕ್ಕರೆ ಪ್ರಮಾಣ ಏರಿಳಿತ ಆಗ್ತಾ ಇದೆ, ಅವರ ಆರೋಗ್ಯ ಸರಿಯಿಲ್ಲ, ಅವರಿಗೆ ಸರಿಯಾಗಿ ಇನ್ಸುಲಿನನ್ನು ಕೊಡ್ತಾ ಇಲ್ಲ, ಆದ್ದರಿಂದ ಅವರು ಸತ್ತೋಗುವ ಸಾಧ್ಯತೆ ಇದೆ, ಅವ್ರ ಮೇಲೆ ಆ್ಯಕ್ಚುಲಿ ಕೊಲೆ ಆರೋಪ ಮಾಡಬೇಕು ಅಂಥದ್ದೊಂದು ದೊಡ್ಡದಾದಂಥ ಷಡ್ಯಂತ್ರ ನಡೀತಾ ಇದೆ, ಆದ್ದರಿಂದ ಕಮಿಟಿಯನ್ನು ಫಾರ್ಮ್ ಮಾಡಿ ದಿನಕ್ಕೆ ಮೂರು ಬಾರಿ ಆತನ ರಕ್ತ ಪರೀಕ್ಷೆ ಮಾಡಿಸಿ ಅಂತ ಕೋರ್ಟ್ ಮುಂದೆ ಸಬ್ಮಿಷನ್ ಮಾಡಿ ಕೋರ್ಟು ಒಪ್ಕೊಳ್ತು. ಒಪ್ಕೊಳ್ಳೋದಷ್ಟೇ ಅಲ್ಲ, All India Institute of Medical ಸೈನ್ಸಿಂದ ಮೂರು ಜನ ತಜ್ಞರು ಈತನಿಗಾಗಿ ನೇಮಕಾತಿ ಆಯಿತು. ಒಬ್ಬ ನೆಫ್ರಾಲಜಿಸ್ಟು, ಒಬ್ಬ ಡಯಾಬಿಟಾಲಜಿಸ್ಟು, ಒಬ್ಬ ಕಾರ್ಡಿಯಾಕ್, ಮೂರು ಜನರನ್ನು ನೇಮಿಸಿ ಆತನ ಪರೀಕ್ಷೆ ಮಾಡಿಸಲಾಯಿತು. ಇದೇ ಸೌಲಭ್ಯ ಈ ದೇಶದಲ್ಲಿರುವ ನಮ್ಮಂಥ ಜನಸಾಮಾನ್ಯರಿಗೆ ಇವೇ ಕೋರ್ಟ್ಗಳು ಕೊಡ್ತಾವ ಅನ್ನೋದು ಪ್ರಶ್ನೆ. ಏಕೆಂದರೆ ನಮಗೂ ರೈಟ್ ಟು ಇಕ್ವಾಲಿಟಿ ಅಂತ ಇದೆ, ಆರ್ಟಿಕಲ್ ಹದಿನಾಲ್ಕು ಅಂತ ಇದೆ. ಅದರ ಪ್ರಕಾರ ಎಲ್ಲರಿಗೂ ದೊರಕುವ ಸೌಲಭ್ಯ ನನಗೂ ದೊರಕಬೇಕಲ್ವಾ? ಹಾಗೆ ಕೊಡತ್ತಾ ಕೋರ್ಟು? ಅದು ಪ್ರಶ್ನೆ. ಎರಡನೇದು, ಇಷ್ಟು ಬೇಗ ಕೇಸನ್ನು ಅಡ್ಮಿಟ್ ಮಾಡಿಕೊಂಡು ಅದರ ಬಗ್ಗೆ ವಿಚಾರಣೆ ನಡೆಸಲಿಕ್ಕೆ ಬೇರೆ ಕಪಿಲ್ ಸಿಬಲ್ಲು, ಅಭಿಷೇಕ್ ಮನು ಸಿಂಘ್ವಿ ಥರದವ್ರು ಇಲ್ಲದೆ ಹೋದ ಸಂದರ್ಭದಲ್ಲಿ ಬೇರೆ ವಕೀಲರು ಹೋಗಿ ನಿಂತಾಗ ಸುಪ್ರೀಂ ಕೋರ್ಟು ಇದೇ ರೀತಿಯ ಸೌಜನ್ಯವನ್ನು ನಮ್ಮ ವಿಷಯದಲ್ಲಿ ತೋರಿಸತ್ತಾ? ಅದನ್ನು ನೀವು ನನಗೆ ಉತ್ತರ ಹೇಳಬೇಕು. ಆಯಿತು, ಹಿಯರಿಂಗ್ ಶುರುವಾಯಿತು, ವಿಚಾರಣೆ ಶುರುವಾಯಿತು. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಸಂಪೂರ್ಣವಾಗಿ ಲೇಹ್ ಲಡಾಖ್ನಲ್ಲಿ ಯಾವ ರೀತಿ ಮನುಷ್ಯ ಮೋಡಸ್ ಆಪರಂಡಿ ಮಾಡಿದರು, ಹೇಗೆ ಜನರನ್ನು ದಂಗೆ ಏಳಲಿಕ್ಕೆ ಪ್ರೇರೇಪಣೆ ಮಾಡಿದರು, ಇದರಿಂದ ಹೇಗೆ ಪಾಕಿಸ್ತಾನದ ಕೈವಾಡ ಇದೆ, ಎಲ್ಲವನ್ನ ನಿನ್ನೆ ಅಫಿಡವಿಟ್ ಮೂಲಕ ಸಲ್ಲಿಸಲಾಗಿತ್ತು. ಇವತ್ತು ಕೋರ್ಟಿಗೆ ಜಡ್ಜ್ ಬಂದರು. ಬಂದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಕಪಿಲ್ ಸಿಬಲ್ ಅವರ ವರಸೆ ಬದಲಿ ಆಯಿತು. ನಮ್ಮದು ಸಬ್ಮಿಷನ್ ಏನಪ್ಪ ಅಂದರೆ, ನಾವು ಈಗಾಗಲೇ ಏನು ಪಿಟಿಷನ್ನನ್ನು ನನ್ನ ಕಕ್ಷಿದಾರರು ಹಾಕಿದಾರೋ ಅದರ ತಿದ್ದುಪಡಿಯನ್ನು ಮಾಡಬೇಕು, ಅಮೆಂಡ್ಮೆಂಟ್ ಟು the petition, ಅದಕ್ಕೆ ಅವಕಾಶ ಮಾಡಿಕೊಡಿ. ಯಾವಾಗಲೂ ಈ ರೀತಿ ಕೇಳಿದಾಗ ಇಲ್ಲ ಅಂತ ಕೋರ್ಟ್ ಹೇಳಲಿಕ್ಕೆ ಆಗೋದೇ ಇಲ್ಲ, ಕೋರ್ಟ್ ಅದಕ್ಕೆ ಅವಕಾಶ ಕೊಡ್ತು. ಎರಡನೇದು, ಒಂದಷ್ಟು ದಾಖಲೆಗಳನ್ನು ನಮ್ಮ ಕಕ್ಷಿದಾರರಾದಂಥ ಗೀತಾಂಜಲಿ ಅವರು ಇವ್ರ ಜೊತೆ ಹಂಚ್ಕೋಬೇಕು ಸೋನಂ ವಾಂಗ್ಚುಕ್ಗೆ, ಅದಕ್ಕೆ ಭೇಟಿ ಆಗಲಿಕ್ಕೆ ಅವಕಾಶವನ್ನು ಕೊಡಿ. ಕೋರ್ಟ್ ಹೇಳ್ತು ಆಯಿತು ಭೇಟಿಯಾಗಿ ಅಂತ ಹೇಳ್ತು. ಈಗಾಗಲೇ ಅಕ್ಟೋಬರ್ ಆರನೇ ತಾರೀಕು ಹೋಗಿ ಜೋಧ್ಪುರದಲ್ಲಿ ಭೇಟಿಯಾಗಿದ್ದಾರೆ ಇವರು, ಅಕ್ಟೋಬರ್ ಏಳನೇ ತಾರೀಕು ಹೋಗಿ ಭೇಟಿಯಾಗಿದ್ದಾರೆ. ಈಗ ಮತ್ತೆ ಅವಕಾಶ ಮಾಡಿಕೊಡಿ, ಆಯಿತು ಅವಕಾಶ ಮಾಡಿಕೊಡ್ತೀವಿ. ಕೇಸನ್ನು ಈಗ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಹಾಕಲಾಗಿದೆ. ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಇದರ ವಿಚಾರಣೆ ನಡೆಯಲಿದೆ. ಯಾಕೆಂದರೆ ಇಪ್ಪತ್ತನೇ ತಾರೀಕಿಂದ ದೀಪಾವಳಿ ರಜೆ ಶುರು ಆಗಿಬಿಡುತ್ತೆ, ಮುಂದಿನ ವಾರದಿಂದ ರಜೆ ಇದೆ ಕೋರ್ಟ್ಗೆ. ಹೀಗಾಗಿ ಇಪ್ಪತ್ತೊಂಬತ್ತಕ್ಕೆ ಮೊಕದ್ದಮೆಯನ್ನು ಹಾಕಲಾಗಿದೆ. ಮಜಾ ಏನಪ್ಪ ಅಂದರೆ, ನಮ್ಮಲ್ಲಿ ವಿಚಿತ್ರ ಏನಪ್ಪ ಅಂದರೆ, ಆರ್ಟಿಕಲ್ ಹದಿನಾಲ್ಕು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೈದು ರೈಟ್ ಟು ಲೀವ್ ಆ್ಯಕ್ಟ್ ನಮ್ಮ ಏನೇನಿದ್ದಾವೆ ಅನುಚ್ಛೇದಗಳಿದ್ದಾವೆ, ಆ ಎಲ್ಲವನ್ನ ಮೀರಿ ಆರ್ಟಿಕಲ್ ಒನ್ ಅಂತ ಒಂದಿದೆ. ನಮ್ಮ ಹಕ್ಕುಗಳನ್ನು ಹೇಗೆ ನಾವು ಪ್ರತಿಪಾದನೆ ಮಾಡ್ತೀವೋ ಅದಕ್ಕಿಂತ ಹೆಚ್ಚಾಗಿ the Bharat ಅಂಥೇಳಿ ಏನು ನಮ್ಮ ಪ್ರಿಯಾಂಬಲ್ನಲ್ಲಿ ಬರೆದಿದ್ದಾರೋ ಅದರ ಪ್ರಕಾರ ಅನುಚ್ಛೇದ ಒಂದರ ಪ್ರಕಾರ ದೇಶ ಇದ್ದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಲಿಕ್ಕೆ ಸಾಧ್ಯ. ಪ್ರಜಾಪ್ರಭುತ್ವಕ್ಕೆ ಕಂಟಕಪ್ರಾಯವಾಗಿ ಇವರನ್ನು ಬಂಧಿಸಲಾಗಿದೆ. ಇವರನ್ನು ಏನು ನಿರಂಕುಶ ಪ್ರಭುತ್ವದಿಂದಾಗಿ ಇವರ ಒಂದು ಧ್ವನಿಯನ್ನು ಅಡಗಿಸಲಾಗ್ತಾ ಇದೆ ಅಂತ ಕಪಿಲ್ ಸಿಬಲ್ ಅವರ ವಾದ. ಅನುಚ್ಛೇದ ಒಂದರ ಪ್ರಕಾರ ದೇಶ ಅನ್ನುವುದಿದ್ರೆ ಪ್ರಜಾಪ್ರಭುತ್ವ ಇರುತ್ತೆ. ದೇಶವೇ ಇಲ್ಲದೆ ಹೋದರೆ ನಿಮ್ಮ ಎಲ್ಲ ಹಕ್ಕುಗಳೇನಿದಾವಲ್ಲ, ಆರ್ಟಿಕಲ್ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಇವೆಲ್ಲವೂ ಕೂಡ ಅದಕ್ಕೆ ಅರ್ಥನೇ ಇರೋದಿಲ್ಲ. ಇದನ್ನು ಕಪಿಲ್ ಸಿಬಲ್ ಯಾರು ಹೇಳ್ತಾರೆ? ಬಜಾ ನೋಡಿ, ಈ ಸೋನಂ ವಾಂಗ್ಚುಕ್ಗೆ ಎರಡು ಸಾವಿರದ ಏಳರಲ್ಲಿ ಲೇಹ್ ಶಾಸನ, ಲೇಹ ಸರ್ಕಾರ ಏನಿತ್ತು, ಅವತ್ತಿನ ಆಡಳಿತ ಏನಿತ್ತು, ಅದು ಅವತ್ತಿನ ದಿವಸನೇ ಈತನ ಮೇಲೆ ನೋಟಿಸ್ ಜಾರಿ ಮಾಡಿದೆ. ಈತ ಯಾವ ಕಾರಣಕ್ಕೆ ಭೂಮಿಯನ್ನು ವಶಪಡಿಸಿಕೊಂಡು ಅಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು, ಅದು ಮಾಡಲಾರದೆ ಅಕ್ರಮವಾಗಿ ಭೂಮಿಯನ್ನು ಬಳಸ್ಕೊತಾ ಇದ್ದಂಥ ಆರೋಪ ಈತನ ಮೇಲಿತ್ತು. ಅವಾಗ ಕಪಿಲ್ ಸಿಬಲ್ ಸ್ವತಃ ಕಾನೂನು ಸಚಿವರಾಗಿದ್ದರು, ಕಾಂಗ್ರೆಸ್ನ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿಯೇ ಸೋನಂ ವಾಂಗ್ಚುಕ್ ಮೇಲೆ ಕೇಸ್ಗಳನ್ನು ಹಾಕಲಾಗಿದೆ. ಅದಾಗಿ ಹದಿನೆಂಟು ವರ್ಷಗಳಾಗಿದ್ದಾವೆ. ಹದಿನೆಂಟು ವರ್ಷಗಳಾದ ಮೇಲೆ ಯಾವ ಸರ್ಕಾರ ಸೋನಂ ವಾಂಗ್ಚುಕ್ ಮೇಲೆ ಕೇಸನ್ನು ಹಾಕಿತ್ತೋ ಆ ಸರ್ಕಾರದ ವ್ಯಕ್ತಿ, ಸಚಿವನಾಗಿದ್ದ ವ್ಯಕ್ತಿ ಈಗ ವಕೀಲಧಾರಿಯಾಗಿ, ವಕೀಲನ ವೇಷಧಾರಿಯಾಗಿ ಬಂದು ಆತನನ್ನು ಕಾಪಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಂಥ ವಿರೋಧಾಭಾಸ! ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.